ಸರ್, ತಮ್ಮ ಹೆಸರು?
ಸಂಗಮೇಶ್ ಗೌಡ್ರ ಅಂತೇಳಿ.
ಹ್ಞೂ.
ನಮ್ಮದು ರಾಜಾಜಿನಗರದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಮಾತಾಡ್ತಾ ಇರೋದು. ನಮ್ಮ ಸಂಘದಲ್ಲಿ ಇ ಶ್ರಮ ಕಾರ್ಡನ್ನು ಮಾಡಿಕೊಡಲಾಗುತ್ತದೆ. ಅದಕ್ಕೆ
ಸಂಗಪ್ಪ ಅವರೇ, ನಿಮ್ಮ ಕಚೇರಿಲಿ ಇ-ಶ್ರಮ ಕಾರ್ಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ, ಹೇಳಿ ಸರ್. ಹಾಂ, ಹೌದು.
ಆದರೆ ಇ-ಶ್ರಮ ಕಾರ್ಡ್ ಯಾರಿಗೆಲ್ಲ ಬೆನಿಫಿಟ್ಸ್ ಇದೆ, ಇದರ ಪ್ರಯೋಜನ ಸ್ವಲ್ಪ ಹೇಳ್ಕೊಡ್ತೀರಾ? ಇ-ಶ್ರಮ ಕಾರ್ಡ್ಗಳು ಯಾವೆಲ್ಲ ಜನಗಳಿಗೆ ಉಪಯೋಗ ಆಗುತ್ತೆ ಸ್ವಲ್ಪ ತಿಳಿಸ್ಕೊಡಿ.
ಹಾಂ, ಇದು ಅಸಂಘಟಿತ ದರ್ಜೆ ಅಸಂಘಟಿತ ವಲಯದವರಿಗೆ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಪ್ರತಿಯೊಬ್ಬರಿಗೂ ಅಂತಂದರೆ ದರ್ಜಿಗಳು, ಧೋಬಿಗಳು, ಹಮಾಲರು, ಹೋಟೆಲ್ ಕಾರ್ಮಿಕರು, ಆಟೋ ಚಾಲಕರು, ಇತರ ವಾಹನ ಚಾಲಕರು, ಗೃಹ ಕಾರ್ಮಿಕರು, ಕೂಲಿ ಕಾರ್ಮಿಕರು, ನೇಕಾರರು, ಮೀನುಗಾರರು, ಕುಂಬಾರರು, ಚಮ್ಮಾರರು, ಕ್ಷೌರಿಕರು, ಕಸಾಯಿಖಾನೆ ಕಾರ್ಮಿಕರು, ಕಮ್ಮಾರರು, ಅಕ್ಕಸಾಲಿಗರು, ಚಿತ್ರ ಬಿಡಿಸುವವರು, ಕುಶಲ ಕಾರ್ಮಿಕರು, ಟೆಂಬರ್ ಕಾರ್ಮಿಕರು.
ಶ್ರಮ ಕಾರ್ಡ್ಗೆ ಏನೇನು ದಾಖಲೆಗಳು ಬೇಕು ಸರ್?
ಮೇನ್ ಮುಖ್ಯವಾಗಿ ಇ-ಶ್ರಮ್ ಕಾರ್ಡ್ ಯಾರು ಮಾಡ್ತಾರೋ ಅದು ಮೂಲ ಆಧಾರ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ಗೆ ಜೋಡಣೆಯಾದಂಥ ಮೊಬೈಲ್ ಸಂಖ್ಯೆ ಇರಬೇಕು ಹಾಗೂ ಬ್ಯಾಂಕ್ ಪಾಸ್ಬುಕ್ ಬೇಕು, ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು. ಇ-ಶ್ರಮ್ ಕಾರ್ಡ್ ಮಾಡಿಸೋದ್ರಿಂದ ಪ್ರತಿಯೊಂದು ಪ್ರಯೋಜನಗಳೇನಪ್ಪ, ಆ ಕುಟುಂಬದವರಿಗೆ ಯಾರು ಇ-ಶ್ರಮ್ ಕಾರ್ಡ್ ಮಾಡಿಸಿರ್ತಾರೋ ಅವನಿಗೆ ಅರವತ್ತು ವರ್ಷ ವಯಸ್ಸಿನ ನಂತರ ಮೂರು ಸಾವಿರ ರೂಪಾಯಿ ಪಿಂಚಣಿ ಪಡೆಯುತ್ತೀರಿ. ನಂಬರ್ ಎರಡು, ಕಾರ್ಮಿಕರು ಅಪಘಾತದಿಂದ ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತದೆ. ನಂಬರ್ ಮೂರು, ಕಾರ್ಮಿಕರು ಅಪಘಾತದಿಂದ ಅಂಗವೈಕಲ್ಯಕ್ಕೊಳಗಾದರೆ ಅವರಿಗೆ ಒಂದು ಲಕ್ಷ ಪರಿಹಾರ ನೀಡಲಾಗುತ್ತದೆ. ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ರೂಪಾಯಿ ಎರಡು ಸಾವಿರ ರೂಪಾಯಿ ಶಿಕ್ಷಣ ಭತ್ಯೆ ನೀಡಲಾಗುವುದು. ಐದು, ಗರ್ಭವತಿ ಮಹಿಳೆಗೆ ಎಂಟು ಸಾವಿರ ರೂಪಾಯಿ ಮಾತೃತ್ವ ಲಾಭ ರಾಶಿ ಪ್ರದಾನ ಮಾಡಲಾಗುತ್ತದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಆವಾಸ್ ಸಂಯುಕ್ತ ಪ್ರಧಾನ ಕೊಡುಗೆ ಆವಾಸ್ ಪ್ರದಾನ ಕೊಡುಗೆ. ಕಾರ್ಮಿಕರ ಉಚಿತ ರೇಷನ್ ಅಂಗಡಿಗಳಿಂದ ಪ್ರತಿ ತಿಂಗಳು ಎಂಟು ಕೆ ಜಿ ಅಕ್ಕಿ ಮತ್ತು ಎರಡು ಕೆ ಜಿ ಗೋಧಿ ಪಡೆಯಲು ಅರ್ಹರಾಗಿರುತ್ತಾರೆ. ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಹತ್ತು ಸಾವಿರ ರೂಪಾಯಿವರೆಗೆ ಸಹಾಯಧನ ನೀಡಲಾಗುವುದು. ಕಾರ್ಮಿಕರಿಗೆ ಉಚಿತ ವೃತ್ತಿಪರ ತರಬೇತಿ ನೀಡಲಾಗುವುದು. ಇದು ಅವರಿಗೆ ಉತ್ತಮ ಉದ್ಯೋಗಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ಕಾರ್ಮಿಕರು ಸ್ವಯಂ ಉದ್ಯೋಗಕ್ಕಾಗಿ ಎರಡು ಲಕ್ಷದವರೆಗೆ ಸಣ್ಣ ಸಾಲಗಳನ್ನು ಪಡೆಯಲು ಅರ್ಹರಾಗಿರ್ತಾರೆ. ಯಾರಿಗೆ ಅನ್ವಯಿಸುತ್ತದೆ ಅಂದರೆ ಅಸಂಘಟಿತ ವಲಯದ ಕಾರ್ಮಿಕರು, ಅಂಗಡಿ ಸೇವಕರು, ಮಾರಾಟಗಾರರು, ಸಹಾಯಕರು, ಆಟೋ ಚಾಲಕರು, ಚಾಲಕರು, ಪಂಕ್ಚರ್ ತಯಾರಕರು, ಕುರುಬರು, ಡೈರಿ ವ್ಯಕ್ತಿಗಳು, ಎಲ್ಲ ಜಾನುವಾರುಗಳು, ಪೇಪರ್ ಹಾಕುವವರು, ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಬಾಯ್ಗಳು, ಡೆಲಿವರಿ ಬಾಯ್ಗಳು, ಅಮೆಜಾನ್, ಫ್ಲಿಪ್ಕಾರ್ಟನ್, ಇಟ್ಟಿಗೆ ಗೂಡು ಕೆಲಸ ಮಾಡುವ ಕಾರ್ಮಿಕರು, ಈ ಎಲ್ಲ ಜನರು ಸಹಾಯ ಜನರು ಪಡೆಯಬಹುದು. ಇ ಶ್ರಮ್ ಕಾರ್ಡ್ ಮಾಡೋದ್ರಿಂದ ಅತಿ ಉತ್ತಮವಾದ ಲಾಭವನ್ನು ಪಡೆದುಕೊಳ್ಳಬಹುದು ಸಾರ್ವಜನಿಕವಾಗಿ.